ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಅಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿಲ್ಲಾಹ್ ವ ಅಲಾ ಆಲಿಹಿ ವಸಹಬಿಹಿ ವಸಲ್ಲಂ. ಅಲ್ಲಾಹುಮ್ಮ ರಬ್ಬಿ ಶ್ರಹ್ ಲಿ ಸದ್ರಿ ವಯಸ್ಸಿರ್ ಲಿ ಅಮ್ರಿ ವಹ್ಲುಲ್ ಉಕ್ದತಂ ಮಿನ್ ಲಿಸಾನಿ ಯಫ್ಕಹು ಕೌಲಿ. ಪ್ರೀತಿಯ ಸಹೋದರರೇ, ಸಹೋದರಿಗಳೇ, ಇಂದು ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜದಲ್ಲಿರುವಂತಹ ಹಲವಾರು ಸಹೋದರರು ಸಹೋದರಿಗಳು ಹಲವಾರು ಆರಾಧ್ಯರುಗಳನ್ನು ಸ್ವೀಕರಿಸಿಕೊಂಡು ಆ ಆರಾಧ್ಯರುಗಳಿಗೆ ಹರಕೆಗಳನ್ನು, ಬಲಿಗಳನ್ನು, ಪೂಜೆ ಪುರಸ್ಕಾರಗಳನ್ನು, ಪ್ರಾರ್ಥನೆಗಳನ್ನು, ದುವಾಗಳನ್ನು ಸಮರ್ಪಿಸುತ್ತಾ ಇರುವುದನ್ನು ನಾವು ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ನೋಡುವಾಗ ಇಂದು ನಮ್ಮ ಸಮಾಜದಲ್ಲಿರುವಂತಹ ಮನುಷ್ಯ ಸಹೋದರರು ಸಹೋದರಿಗಳು ಕಲ್ಲು, ಹುಲ್ಲು, ಮುಳ್ಳು, ಹಾವು, ಹೂವು, ಗೋವು, ಜಲಧಿಗಳು, ಜಲಧಿಗಳಲ್ಲಿರುವವುಗಳು, ನಾಗ, ತೀಗ, ಹುಲ್ಲು ದರ್ಬೆಗಳು, ಶಿಲುಬೆಗಳು, ಆಯುಧಗಳು, ಸಮಾಧಿಗಳು, ದರ್ಗಾಗಳಲ್ಲಿರುವವುಗಳು, ದುರ್ಗಾಗಳಲ್ಲಿರುವವುಗಳು, ಬಾಬಾಗಳು, ಬೀಬಿಗಳು, ಅರ್ಚಕರು, ಸ್ವಾಮೀಜಿಗಳು, ಜೀವಂತರು, ಮೃತರು, ದೇವಚರರು, ಯಕ್ಷಗಳು, ಸೂರ್ಯಚಂದ್ರಾದಿ ನಕ್ಷತ್ರ ತಾರೆಗಳು, ಪ್ರವಾದಿಗಳು, ಋಷಿಗಳು ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ಆರಾಧಿಸುತ್ತಾ ಇದ್ದಾರೆ ಅಥವಾ ಇತ್ಯಾದಿಗಳೆಲ್ಲ ಆರಾಧಿಸಲ್ಪಡುತ್ತಾ ಇದೆ ಎಂಬುದನ್ನು ನಮ್ಮ ಸಮಾಜವನ್ನು ನೋಡಿದಾಗ ನಮಗೆ ಚಿತ್ರಣವು ನೋಡಬಹುದು. ಆದರೆ ಯಾಕಾಗಿ ನಾವು ನಮ್ಮ ಆರಾಧ್ಯರನ್ನು ಸ್ವೀಕರಿಸುವಾಗ ನಾವು ಯಾವತ್ತಾದರೂ ಈ ಬಗ್ಗೆ ಚಿಂತಿಸಿದ್ದೇವೆ? ನಾವು ಯಾವುದಾದರೂ ಒಂದು ಸೂತ್ರವನ್ನು ಇಟ್ಟುಕೊಂಡು ನಮ್ಮ ಮುಂದಿಟ್ಟುಕೊಂಡು ನಮ್ಮ ಆರಾಧ್ಯರನ್ನು ಸ್ವೀಕರಿಸಿದ್ದಾಗಿದೆಯೋ ಅಥವಾ ನಾವು ಆ ನಿಟ್ಟಿನಲ್ಲಿ ಯಾವುದೇ ಒಂದು ಚಿಂತನೆಗೆ ಒಳಗಾಗದೆ ನಾವು ನಮ್ಮ ಆರಾಧ್ಯರನ್ನು ಸ್ವೀಕರಿಸಿದ್ದೇವೆ? ಪ್ರೀತಿಯ ಸಹೋದರರೇ, ನೀವು ನೋಡಿರಿ, ನಮ್ಮ ಸಮಾಜದಲ್ಲಿರುವಂತಹ ಒಂದು ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿಯು ಒಂದು ಕಲ್ಲನ್ನ ಅಥವಾ ಒಂದು ವಿಗ್ರಹವನ್ನ ಆರಾಧಿಸುತ್ತಾ ಇರುವಾಗ ಅದೇ ಸಮಾಜದ ಇನ್ನೊಂದು ಪ್ರದೇಶದಲ್ಲಿ ಆತನು ಆರಾಧಿಸದೇ ಇರುವಂತಹ ಇನ್ನೊಂದು ವಿಗ್ರಹವನ್ನ ಅಥವಾ ಒಂದು ಕಲ್ಲನ್ನ ಆರಾಧಿಸುವುದನ್ನು ನಾವು ನೋಡುವಾಗ, ಒಬ್ಬ ವ್ಯಕ್ತಿಯು ಒಬ್ಬ ಸ್ವಾಮೀಜಿಯ ಭಕ್ತನಾಗಿರುವಾಗ ಆತನ ಗೆಳೆಯನು ಇನ್ನೊಬ್ಬ ಸ್ವಾಮೀಜಿಯ ಭಕ್ತನಾಗಿರುವುದನ್ನು ನಮಗೆ ನೋಡಲು ಸಾಧ್ಯವಾಗಿರುವಾಗ, ಒಬ್ಬ ವ್ಯಕ್ತಿಯು ಒಂದು ದರ್ಗಾದಲ್ಲಿರುವಂತಹ ಅಲ್ಲಿರುವಂತಹ ಒಬ್ಬ ಗೌರವಾನ್ವಿತನ ಸಮಾಧಿಯೆಡೆಗೆ ಹರಕೆಯನ್ನ ಪ್ರಾರ್ಥನೆಗಳನ್ನ ಸಲ್ಲಿಸಲು ತೆರಳುವಂತಹ ಸಂದರ್ಭದಲ್ಲಿ ಆತನ ಗೆಳೆಯನು ಈ ದರ್ಗಾಕ್ಕಿಂತ ಇನ್ನೊಂದು ದರ್ಗಾದಲ್ಲಿ ಪ್ರತಿಫಲ ಅಥವಾ ಫಲಪ್ರದವಾಗಿದೆ ಎಂದು ಹೇಳಿಕೊಂಡು ಇನ್ನೊಂದು ದರ್ಗಾಕ್ಕೆ ಸಂದರ್ಶಿಸುವಾಗ, ಅದೇ ರೀತಿಯಲ್ಲಿ ಈ ಸಮಾಜದ ಒಂದು ಜನವಿಭಾಗವು ಒಂದು ಪ್ರವಾದಿಯನ್ನ ಕರೆದು ಪ್ರಾರ್ಥಿಸುತ್ತಿರುವಾಗ ಅದೇ ಸಮಾಜದ ಇನ್ನೊಂದು ಜನವಿಭಾಗವು ಇನ್ನೊಂದು ಪ್ರವಾದಿಯನ್ನು ಆರಾಧಿಸುತ್ತಿರುವುದನ್ನು ನಮಗೆ ನೋಡಲು ಸಾಧ್ಯವಾಗಿರುವಾಗ, ಈ ಸಮಾಜದ ಒಬ್ಬ ವ್ಯಕ್ತಿಯು ಸೂರ್ಯನನ್ನು ಚಂದ್ರನನ್ನು ಆರಾಧಿಸುತ್ತಿರುವಾಗ ಇನ್ನೊಬ್ಬ ವ್ಯಕ್ತಿಯು ಯಕ್ಷಗಳನ್ನು ಆರಾಧಿಸುತ್ತಿರುವುದನ್ನು ನಮಗೆ ನೋಡಲು ಸಾಧ್ಯವಾಗಿರುವಾಗ, ಪ್ರೀತಿಯ ಸಹೋದರರೇ, ಯಾಕಾಗಿ ನಮ್ಮ ಜೀವನ ಪ್ರಕ್ರಿಯೆಯು ಎಲ್ಲವೂ ಎಲ್ಲರದ್ದು ಒಂದೇ ರೀತಿಯಲ್ಲಿ ನಡೆದು ನಾವು ಈ ಭೂಮಿಗೆ ಜನ್ಮ ತಾಳಿ ಬರುವಾಗ ನಮಗೆ ಉಸಿರಾಡಲಿರುವಂತಹ ಆಮ್ಲಜನಕವನ್ನು ಒದಗಿಸಿಕೊಟ್ಟಂತಹ ಆ ದೇವನನ್ನಾಗಿದ್ದೇವೆ ಅಥವಾ ಆ ಆರಾಧ್ಯನನ್ನಾಗಿದೆಯೇ ಅಥವಾ ಆ ಸೃಷ್ಟಿಕರ್ತನನ್ನಾಗಿದೆಯೇ ನಾವು ಇಂದು ಆರಾಧಿಸುತ್ತಾ ಇರುವುದು, ಅಥವಾ ನಮ್ಮ ಆರಾಧನೆಗಳಲ್ಲಿ ಭಿನ್ನತೆ ಇದೆ, ನಾವು ಆರಾಧ್ಯರನ್ನು ಸ್ವೀಕರಿಸಿಕೊಂಡದರಲ್ಲಿ ಭಿನ್ನತೆ ಇದೆ? ಯಾಕಾಗಿ ನಮಗೆ ಆ ಆರಾಧನೆಗಳಲ್ಲಿ ಅಥವಾ ಆರಾಧ್ಯರನ್ನು ಸ್ವೀಕರಿಸಿಕೊಳ್ಳುವುದರಲ್ಲಿ ಏಕತೆಯನ್ನು ಸಾಧಿಸಲು ಸಾಧ್ಯವಿಲ್ಲ? ಅದಕ್ಕಾಗಿ ಏನಾದರೂ ಒಂದು ಪರಿಹಾರವಿದೆ? ಹೌದು, ದಿವ್ಯ ಕುರ್ಆನ್ ಕಲಿಸಿಕೊಡುತ್ತಾ ಇದೆ. ದಿವ್ಯ ಕುರ್ಆನಿನ ನೂರ ಹನ್ನೆರಡನೇ ಅಧ್ಯಾಯದ ಒಂದರಿಂದ ನಾಲ್ಕನೇ ಸೂಕ್ತಗಳಲ್ಲಾಗಿ, ಅಊದು ಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಜೀಮ್, ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸ್ವಮದ್ ಲಂ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ಓ ಪ್ರವಾದಿಯವರೇ, ಹೇಳಿರಿ, ಅವನು ಅಲ್ಲಾಹು ಏಕಮೇವನಾಗಿರುತ್ತಾನೆ. ಅಲ್ಲಾಹು ಸರ್ವರಿಗೂ ಆಶ್ರಯದಾತನಾಗಿರುವನು. ಅವನು ಯಾರಿಗೂ ಜನ್ಮವನ್ನು ನೀಡಿಲ್ಲ, ಅವನು ಯಾರದೇ ಸಂತತಿಯಾಗಿ ಜನಿಸಿದವನೂ ಅಲ್ಲ, ಅವನಿಗೆ ಸರಿಸಾಟಿಯಾಗಿ ಯಾರೂ ಇಲ್ಲ. ಈ ರೀತಿಯಲ್ಲಿ ಕಲಿಸುತ್ತಿರುವಾಗ ಈ ಸೂತ್ರವನ್ನು ನಾವು ಗಮನಿಸುವುದೇ ಆದಲ್ಲಿ, ಪ್ರೀತಿಯ ಸಹೋದರರೇ, ಇಂದು ನಾವು ಆರಾಧಿಸುತ್ತಾ ಇರುವುದು ಇರುವಂತಹ ಆರಾಧ್ಯರುಗಳು ಏಕಮೇವನಾಗಲು ಸಾಧ್ಯವಿಲ್ಲ. ಯಾಕೆಂದರೆ ನಾವು ಭಿನ್ನ ಭಿನ್ನತೆಯಲ್ಲಿರುವಂತಹ ಬೇರೆ ಬೇರೆ ಆರಾಧ್ಯರನ್ನು ಆರಾಧಿಸುತ್ತಿರುವಾಗ, ಇಂದು ನಮ್ಮ ಸಮಾಜದಲ್ಲಿ ನಾವು ಆರಾಧಿಸುತ್ತಿರುವಂತಹ ಒಬ್ಬ ಸ್ವಾಮೀಜಿಯು ಉಸಿರಾಡುವಂತಹ ಆಮ್ಲಜನಕವನ್ನು ಸೃಷ್ಟಿಸಿರುವುದು ಆ ಸ್ವಾಮೀಜಿ ಅಲ್ಲದೇ ಆಗಿರುವಾಗ, ನಾವು ಆತನು ಎಲ್ಲರೂ ಉಸಿರಾಡುತ್ತಿರುವಂತಹ ಆಮ್ಲಜನಕವನ್ನು ನಮಗೆ ನೀಡಿದವನಾರು? ನಾವು ಒಂದಲ್ಲ ಒಂದು ರೀತಿಯಲ್ಲಿ ಆ ಸೃಷ್ಟಿಕರ್ತನನ್ನು ಆಶ್ರಯಿಸಿರುವಾಗ ಈ ನಮ್ಮ ಆರಾಧ್ಯರುಗಳೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಯಾರನ್ನು ಆಶ್ರಯಿಸಿದ್ದಾರೋ ಅವನನ್ನು ಯಾಕೆ ನಾವು ಆರಾಧಿಸಬಾರದು? ಇನ್ನು ಅದೇ ರೀತಿಯಲ್ಲಿ ಇಲ್ಲಿರುವಂತಹ ಆರಾಧ್ಯರುಗಳೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಯಾರಿಂದಲೋ ಜನ್ಮ ನೀಡಲ್ಪಟ್ಟವರು ಅಥವಾ ಯಾರಿಗೋ ಜನಿಸಿದವರಾಗಿರುವಾಗ ನಾವು ಯಾಕಾಗಿ ಜನ್ಮವನ್ನು ನೀಡಿಲ್ಲದ ಆದರೆ ಯಾರದ್ದು ಜನ್ಮ ಯಾರದ್ದು ಸಂತತಿಯಾಗಿ ಜನಿಸಿದವನು ಅಲ್ಲದೆ ಇರುವಂತಹ ಆ ಸೃಷ್ಟಿಕರ್ತನನ್ನು ಯಾಕೆ ನಾವು ಆರಾಧಿಸಬಾರದು? ಒಟ್ಟಿನಲ್ಲಿ ನಾವು ಯಾರನ್ನು ಆರಾಧಿಸಿದರೂ ಕೂಡ ಆ ಸೃಷ್ಟಿಕರ್ತನಿಗೆ ಸರಿಸಾಟಿಯಾಗಿ ಯಾರು ಬರಲು ಸಾಧ್ಯವಿಲ್ಲದಿರುವಾಗ ಆ ಸೃಷ್ಟಿಕರ್ತನನ್ನು ನಾವು ಅರಿಯೋಣ, ಆ ಸೃಷ್ಟಿಕರ್ತನನ್ನು ಮಾತ್ರ ನಾವು ಆರಾಧಿಸೋಣ. ಆ ಸೃಷ್ಟಿಕರ್ತನು ನಮಗೆ ಈ ಸತ್ಯವನ್ನು ಮನಗಾಣಲು ನಮಗೆ ಅನು ನಮ್ಮನ್ನು ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.